IPL season ಹದಿನೆಂಟರಲ್ಲಿ RCB ಚೊಚ್ಚಲ IPL ಕಪ್ ಗೆದ್ದಿದ್ದು, ಸದ್ಯ IPL ಸೀಸನ್ ಹದಿನೆಂಟರಲ್ಲಿ ಒಂದಿಷ್ಟು ಹೊಸ ದಾಖಲೆಗಳಿಗೆ ಸಾಕ್ಷಿಯಾಗಿದೆ ಅಂದ್ರೂ ತಪ್ಪಿಲ್ಲ. ಈ ಸೀಸನ್ ಅಲ್ಲಿ ಫೈನಲ್ಗೆ ಕಪ್ ಗೆಲ್ಲದ ಎರಡು ತಂಡಗಳು ಪ್ರವೇಶ ಪಡೆಯುವ ಮೂಲಕ ದಾಖಲೆ ಬರೆದಿದ್ರೆ, ಈ ಬಾರಿ ಹೊಸ ತಂಡ ಕಪ್ ಗೆಲ್ಲುವ ಮೂಲಕ ಇತಿಹಾಸ ನಿರ್ಮಿಸಿದೆ. ಹೀಗಿರುವಾಗ IPL ನಲ್ಲಿ ಕಳೆದ ಯಾವ ಸೀಸನ್ ನಲ್ಲೂ ಪಡೆಯದೇ ಇದ್ದಂತಹ ವೀಕ್ಷಣೆಯನ್ನ ಈ ಸೀಸನ್ ನಲ್ಲಿ ಪಡೆಯುವ ಮೂಲಕ ಹೊಸ ದಾಖಲೆಯನ್ನ ಬರೆದಿತ್ತು. ಇದಕ್ಕೆ ಪ್ರಮುಖ ಕಾರಣ ಅಂದ್ರೆ ಅದು RCB ಫೈನಲ್ ಪ್ರವೇಶ ಮಾಡಿದ್ದು ಮತ್ತು ಕಪ್ ಗೆದ್ದಿದ್ದು ಅಂದ್ರೂ ತಪ್ಪಿಲ್ಲ. ಹೀಗಿರುವಾಗ ಇದೀಗ ಚೊಚ್ಚಲ IPL ಕಪ್ ಗೆದ್ದು ಚಾಂಪಿಯನ್ ಆಗಿರೋ RCB ಇದೀಗ ಮತ್ತೊಂದು ಹೊಸ ದಾಖಲೆಯನ್ನ ತನ್ನದಾಗಿಸಿಕೊಂಡಿದೆ. ಕಪ್ ಗೆದ್ದು ತಂಡದ ಅಭಿಮಾನಿ ಬಳಗವನ್ನು ಹೆಚ್ಚಿಸಿಕೊಂಡಿರೋ RCB ಇದೀಗ ತನ್ನ ಬ್ರ್ಯಾಂಡ್ ವ್ಯಾಲ್ಯೂ ಅನ್ನು ಸಹ ಹೆಚ್ಚಿಸಿಕೊಂಡಿದೆ. ಅಷ್ಟೇ ಅಲ್ಲದೆ ಐದು ಬಾರಿ ಚಾಂಪಿಯನ್ ಆಗಿರುವ ಮುಂಬೈ ಮತ್ತು ಚೆನ್ನೈ ತಂಡವನ್ನು ಹಿಂದಿಕ್ಕುವ ಮೂಲಕ ಹೊಸ ದಾಖಲೆಯನ್ನ ಇದೀಗ RCB ಬರೆದುಕೊಂಡಿದೆ. ಚೊಚ್ಚಲ IPL ಕಪ್ ಎತ್ತಿಹಿಡಿದ RCB Brand Value ನಲ್ಲಿ ದೊಡ್ಡ ಮೊತ್ತದಲ್ಲಿ ಏರಿಕೆ ಕಂಡಿದ್ದು, ಕಳೆದ ವರ್ಷಕ್ಕಿಂತ ಶೇಕಡ ಹನ್ನೆರಡು ಪಾಯಿಂಟ್ ಒಂಬತ್ತರಷ್ಟು ಹೆಚ್ಚಾಗಿದೆ. ಹೌಲಿಹಾನ್ ಲೋಕಿಯಾ ಅನ್ನೋ ಸಂಸ್ಥೆಯ ಅಧ್ಯಯನದ ಪ್ರಕಾರ IPL Brand Value ದೊಡ್ಡ ಮಟ್ಟದಲ್ಲಿ ಏರಿಕೆ ಕಂಡಿದ್ದು, ಸದ್ಯ ವಿಶ್ವದಲ್ಲಿ ಅತ್ಯಮೂಲ್ಯ ಲೀಗ್ ನಲ್ಲಿ IPL ಕೂಡ ಒಂದು ಅಂತ ಹೇಳಲಾಗುತ್ತಿದೆ. ಬ್ರ್ಯಾಂಡ್ ವ್ಯಾಲ್ಯೂ ಮತ್ತು ಬಿಸಿನೆಸ್ ನಲ್ಲಿ ತನ್ನದೇ ಆದ ಛಾಪನ್ನು ಇದೀಗ ಮೂಡಿಸಿದೆ. ಇದೀಗ ಚೊಚ್ಚಲ IPL ಗೆದ್ದಿರೋ RCB Brand Value ಕೂಡ ಹೆಚ್ಚಾಗಿದ್ದು, ಚೆನ್ನೈ ಮತ್ತು ಮುಂಬೈ ತಂಡವನ್ನು ಹಿಂದಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇನ್ನೂರ ಇಪ್ಪತ್ತ ಏಳು ಮಿಲಿಯನ್ ಡಾಲರ್ ಇದ್ದ RCB Brand Value ಇದೀಗ ಚೊಚ್ಚಲ IPL ಗೆದ್ದ ನಂತರದಲ್ಲಿ ಇನ್ನೂರ ಅರವತ್ತ ಒಂಬತ್ತು ಮಿಲಿಯನ್ ಡಾಲರ್ಗೆ ತಲುಪಿದೆ. ಈ ಮೂಲಕ ಬ್ರ್ಯಾಂಡ್ ವ್ಯಾಲ್ಯೂನಲ್ಲಿ RCB ಮೊದಲ ಸ್ಥಾನದಲ್ಲಿ ಇದ್ದರೆ, ಇನ್ನು ಎರಡನೇ ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್ ಇದ್ದು ಇನ್ನೂರ ನಲವತ್ತ ಎರಡು ಮಿಲಿಯನ್ ಡಾಲರ್ ಹೊಂದಿದೆ. ಇನ್ನು ಚೆನ್ನೈ ಇನ್ನೂರ ಮೂವತ್ತೈದು ಮಿಲಿಯನ್ ಡಾಲರ್ ಬ್ರ್ಯಾಂಡ್ ವ್ಯಾಲ್ಯೂ ಹೊಂದಿದ್ದು ಆ ಮೂಲಕ ಮೂರನೇ ಸ್ಥಾನದಲ್ಲಿದೆ. ಒಟ್ಟಿನಲ್ಲಿ ಐದು ಬಾರಿ ಚಾಂಪಿಯನ್ ಆಗಿರುವ ಚೆನ್ನೈ ಮತ್ತು ಮುಂಬೈಯನ್ನು ಹಿಂದಿಕ್ಕಿ RCB ಬ್ರ್ಯಾಂಡ್ ವ್ಯಾಲ್ಯೂನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇದ್ದು, ಸದ್ಯ ಟಾಪ್ ಮೂರು ಸ್ಥಾನದಲ್ಲಿ ಈ ಮೂರು ತಂಡಗಳು ಇದ್ರೆ, ಇನ್ನು ಉಳಿದ ತಂಡಗಳು ಯಾವ್ಯಾವ ಸ್ಥಾನದಲ್ಲಿ ಇದೆ ಅನ್ನೋದನ್ನ ನೋಡೋದಾದ್ರೆ, ನಾಲ್ಕನೇ ಸ್ಥಾನದಲ್ಲಿ KKR ತಂಡ ಇದ್ದು ಇನ್ನೂರ ಇಪ್ಪತ್ತ ಏಳು ಮಿಲಿಯನ್ ಡಾಲರ್ ಬ್ರ್ಯಾಂಡ್ ವ್ಯಾಲ್ಯೂನ ಹೊಂದಿದೆ. ಇನ್ನು ಐದನೇ ಸ್ಥಾನದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ಇದ್ದು ನೂರ ಐವತ್ತ ನಾಲ್ಕು ಮಿಲಿಯನ್ ಡಾಲರ್ ಅನ್ನು ಹೊಂದಿದೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ನೂರ ಐವತ್ತ ಎರಡು ಮಿಲಿಯನ್ ಡಾಲರ್ ಬ್ರ್ಯಾಂಡ್ ವ್ಯಾಲ್ಯೂ ಅನ್ನು ಹೊಂದಿದೆ. ಇನ್ನು ರಾಜಸ್ಥಾನ್ ರಾಯಲ್ಸ್ ನೂರ ನಲವತ್ತ ಆರು ಮಿಲಿಯನ್ ಡಾಲರ್ ಬ್ರ್ಯಾಂಡ್ ವ್ಯಾಲ್ಯೂ ಅನ್ನ ಹೊಂದಿದೆ. ಇನ್ನು ಗುಜರಾತ್ ಟೈಟನ್ಸ್ ನೂರ ನಲವತ್ತ ಎರಡು ಮಿಲಿಯನ್ ಡಾಲರ್ ತನ್ನ ಬ್ರ್ಯಾಂಡ್ ವ್ಯಾಲ್ಯೂ ಅನ್ನು ಹೆಚ್ಚಿಸಿಕೊಂಡಿದೆ. ಇನ್ನು ಪಂಜಾಬ್ ಕಿಂಗ್ಸ್ ಈ ಬಾರಿ ರನ್ನರ್ ಅಪ್ ಆಗಿದ್ದು, ಇದರ ಬ್ರ್ಯಾಂಡ್ ವ್ಯಾಲ್ಯೂ ಇದೀಗ ನೂರ ನಲವತ್ತೊಂದು ಮಿಲಿಯನ್ ಡಾಲರ್ ಆಗಿದ್ದು, ಶೇಕಡ ಮೂವತ್ತೊಂಬತ್ತರಷ್ಟು ಇದರ ಬ್ರ್ಯಾಂಡ್ ವ್ಯಾಲ್ಯೂ ಏರಿಕೆಯಾಗಿದೆ ಅಂತ ಹೇಳಲಾಗುತ್ತಿದೆ. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ನೂರ ಇಪ್ಪತ್ತ ಎರಡು ಮಿಲಿಯನ್ ಡಾಲರ್ ಬ್ರ್ಯಾಂಡ್ ವ್ಯಾಲ್ಯೂ ಅನ್ನು ಹೊಂದುವ ಮೂಲಕ ಹತ್ತನೇ ಸ್ಥಾನವನ್ನ ಪಡೆದುಕೊಂಡಿದೆ. ಒಟ್ಟಿನಲ್ಲಿ ವಿಶ್ವದಲ್ಲಿ ಅತಿ ದೊಡ್ಡ ಫ್ಯಾನ್ ಫಾಲೋವರ್ಸ್ ಹೊಂದಿರುವ RCB ಇದೀಗ ಚೊಚ್ಚಲ IPL ಕಪ್ ಗೆದ್ದ ನಂತರದಲ್ಲಿ ತನ್ನ ಬ್ರ್ಯಾಂಡ್ ವ್ಯಾಲ್ಯೂನಲ್ಲೂ ಗಣನೀಯ ಏರಿಕೆ ಕಂಡಿದ್ದು ಹೊಸ ದಾಖಲೆಯನ್ನ ನಿರ್ಮಿಸಿದೆ.